Pratidina Devara Vakya.
ಯೆರೆಮೀಯನ ಪ್ರವಾದನೆಯ ಗ್ರಂಥ 18ನೇ ಅಧ್ಯಾಯ 6ನೇ ವಾಕ್ಯ. ಇಸ್ರಾಯೇಲ್ ಮನೆತನದವರೇ, ಜೇಡಿ ಮಣ್ಣು ಕುಂಬಾರನ ಕೈಯಲ್ಲಿ ಹೇಗೋ ಹಾಗೆಯೇ ನೀವು ನನ್ನ ಕೈಯಲ್ಲಿದ್ದೀರಿ. ಈ ವಾಕ್ಯದಲ್ಲಿ ದೇವರು ಯೆರೆಮೀಯನ ಮೂಲಕವಾಗಿ ಇಸ್ರಾಯೇಲ್ಯರ ವಿಷಯವಾಗಿ ತಿಳಿಸುತ್ತಾ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರು ಯೆರೆಮೀಯನಿಗೆ ನೀನೆದ್ದು ಕುಂಬಾರನ ಮನೆಗೆ ಇಳಿದು ಹೋಗು ಎಂಬುದಾಗಿ ಹೇಳಿದರು. ಯೆರೆಮೀಯನು ಅಲ್ಲಿಗೆ ಹೋದಾಗ ಕುಂಬಾರನಾದರೂ ಚಕ್ರದ ಮೇಲೆ ಜೇಡಿ ಮಣ್ಣಿನಿಂದ ಒಂದು ಪಾತ್ರೆಯನ್ನ ಮಾಡುತ್ತಾ ಇದ್ದನು. ಆ ಪಾತ್ರೆಯು ಅವನ ಕೈಯಲ್ಲಿ ಕೆಟ್ಟು ಹೋಯಿತು. ಆಗ ಕುಂಬಾರನು ಪುನಃ ಅದೇ ಮಣ್ಣಿನಿಂದ ಹೊಸ ಪಾತ್ರೆಯನ್ನು ಮಾಡುವುದಕ್ಕೆ ಮುಂದಾದನು. ಆಗ ದೇವರು ಯೆರೆಮೀಯನೊಟ್ಟಿಗೆ ಮಾತನಾಡುತ್ತಾ, ಇಸ್ರಾಯೇಲ್ ಮನೆತನದವರೇ, ಜೇಡಿ ಮಣ್ಣು ಕುಂಬಾರನ ಕೈಯಲ್ಲಿ ಹೇಗೋ ಹಾಗೆಯೇ ನೀವು ನನ್ನ ಕೈಯಲ್ಲಿದ್ದೀರಿ ಎಂಬುದಾಗಿ ಈ ಮಾತುಗಳನ್ನು ಅನುಗ್ರಹಿಸುತ್ತಾ ಇದ್ದಾರೆ. ಅಂದರೆ ಕುಂಬಾರನ ಕೈಯಲ್ಲಿ ಜೇಡಿ ಮಣ್ಣು ಏನೇ ಆದರೂ ಕೂಡ ಅದಕ್ಕೆ ಪುನಃ ಒಂದು ಹೊಸ ರೂಪ, ಹೊಸ ಒಂದು ಉದ್ದೇಶ ಪ್ರಕಟವಾಗಿ ಅದು ರೂಪುಗೊಳ್ಳುವವರೆಗೂ ಕೂಡ ಕುಂಬಾರನು ಬಿಡದೆ ಯಾವ ರೀತಿಯಾಗಿ ಶ್ರಮ ಪಡುತ್ತಾನೋ ಅದನ್ನು ಪರಿಪೂರ್ಣಗೊಳಿಸುವುದಕ್ಕೆ ಎಷ್ಟು ಮನಸ್ಸುಳ್ಳವನಾಗಿರುತ್ತಾನೋ ಅದೇ ರೀತಿಯಾಗಿಯೇ ದೇವರು ನಮ್ಮ ವಿಷಯದಲ್ಲಿ ಇದ್ದಾರೆ. ಆತನ ಕರಗಳಲ್ಲಿ ನಾವು ಇರುವುದರಿಂದ ನಾವು ಸರಿ ಹೋಗುವವರೆಗೂ, ನಮ್ಮ ಜೀವಿತವು ಆತನು ಬಯಸುವ ಹಾಗೆ ಮಾರ್ಪಡುವವರೆಗೂ, ಪರಿಪೂರ್ಣತೆ ಬರುವವರೆಗೂ ಕೂಡ ದೇವರು ನಮ್ಮನ್ನ ಬಿಡದೆ ನಮ್ಮ ಜೀವಿತಗಳನ್ನು ರೂಪಿಸಿ ತಿದ್ದಿ ತೀಡಿ ಒಳ್ಳೆ ಆಕೃತಿಯನ್ನು ಕೊಟ್ಟು ಸುಂದರವಾಗಿ ಉಪಯೋಗಕರವಂತ ಪಾತ್ರೆಯಾಗಿ ಮಾರ್ಪಡಿಸುತ್ತಲೇ ಇರುತ್ತಾರೆ. ಆದ್ದರಿಂದಲೇ ದೇವರ ಕೃಪೆ, ಆತನ ಪ್ರೀತಿ ಶಾಶ್ವತವಾದದ್ದು ಎಂಬುದಾಗಿ ಹೇಳುವುದು. ನಾವು ಏನೇ ತಪ್ಪುಗಳನ್ನು ಮಾಡಿದರೂ, ದೇವರಿಗೆ ವಿರೋಧವಾಗಿ ನಡೆದುಕೊಂಡರೂ, ಆತನಿಗೆ ದುಃಖವನ್ನುಂಟು ಮಾಡಿದರೂ ಕೂಡ ನಮ್ಮ ಜೀವಿತವನ್ನು ಸರಿಪಡಿಸಬೇಕು, ಅದನ್ನು ಮಾರ್ಪಡಿಸಿ ಉಪಯೋಗಕ್ಕೆ ಬರುವಂತ ಪಾತ್ರೆಯಾಗಿ ಬದಲಾಯಿಸಬೇಕು ಎಂಬುದರಲ್ಲಿಯೇ ದೇವರು ಯಾವಾಗಲೂ ಮನಸ್ಸಿಟ್ಟಿದ್ದಾರೆ. ಆದ್ದರಿಂದ ಅಂತಹ ದೇವರ ಪ್ರೀತಿಯ ಮುಂದೆ ನಿಮ್ಮ ಜೀವಿತವನ್ನು ಪೂರ್ಣವಾಗಿ ಸಮರ್ಪಿಸಿರಿ. ದೇವರೇ, ನಾನು ವಿರೋಧವಾಗಿ ನಡೆದುಕೊಂಡದ್ದು ನಿಜ, ಪಾಪಗಳಲ್ಲಿ ಮುಳುಗಿ, ಲೋಕದ ವ್ಯಾಮೋಹಗಳಲ್ಲಿ ಮುಳುಗಿ ನಿನಗೆ ದುಃಖವನ್ನುಂಟು ಮಾಡಿದ್ದು ನಿಜ. ಆದರೆ ನನ್ನ ಜೀವಿತವನ್ನು ಪುನಃ ರೂಪಿಸುವುದಕ್ಕೂ, ಪುನಃ ಅದನ್ನು ಉಪಯೋಗಕರವಾದಂಥ ಪಾತ್ರೆಯಾಗಿ ಬದಲಾಯಿಸುವುದಕ್ಕೂ ನೀವು ಮನಸ್ಸುಳ್ಳವರಾಗಿದ್ದೀರಾ. ನನ್ನನ್ನು ಪೂರ್ಣವಾಗಿ ಒಪ್ಪಿಸಿಕೊಡುತ್ತೇನೆ. ನಿಮಗೆ ಇಷ್ಟ ಬಂದ ಹಾಗೆ, ನೀವು ಬಯಸುವ ಹಾಗೆ ನನ್ನನ್ನು ರೂಪಿಸಿ ನನ್ನ ಜೀವಿತವನ್ನು ಮಾರ್ಪಡಿಸಿ ಎಂಬುದಾಗಿ ಸಮರ್ಪಿಸುವುದಾದರೆ ಖಂಡಿತವಾಗಿ ಕುಂಬಾರನ ಕೈಯಲ್ಲಿ ಕೆಟ್ಟು ಹೋದಂಥ ಪಾತ್ರೆಯು ಯಾವ ರೀತಿಯಾಗಿ ಪುನಃ ಒಂದು ಆಕಾರವನ್ನು ಪಡೆದು ಉಪಯೋಗಕರವಾಗಿ ಬದಲಾಯಿತು, ಅದೇ ರೀತಿಯಾಗಿ ದೇವರು ನಿಮ್ಮ ಜೀವಿತಗಳನ್ನು ಕೂಡ ಹೊಸ ರೂಪವನ್ನು ಕೊಟ್ಟು ಆಶೀರ್ವದಿಸಿ ಉಪಯೋಗಿಸುತ್ತಾರೆ. ದೇವರ ನಾಮವು ನಿಮ್ಮಲ್ಲಿ ನಿಮ್ಮ ಮೂಲಕವಾಗಿ ಮಹಿಮೆಗೊಳ್ಳಲಿದೆ. ಆ ರೀತಿಯಾಗಿ ರೂಪಿಸಿ ಆಶೀರ್ವದಿಸಿ ಘನಪಡಿಸುವಂತ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ನಮ್ಮೊಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ ಅಪ್ಪ. ಕುಂಬಾರನ ಕೈಯಲ್ಲಿ ಜೇಡಿಮಣ್ಣು ಹೇಗೋ ನಾವಪ್ಪ ನಿಮ್ಮ ಕೈಯಲ್ಲಿ ಹಾಗೆಯೇ ಇದ್ದೇವೆ. ನಾವು ಒಡೆದು ಹೋದರೂ ಕೂಡ ನಾವು ನಿಮಗೆ ಅಪ್ಪ ಸ್ತೋತ್ರರಾಜ ವೇದನೆಯನ್ನ ದುಃಖವನ್ನು ಉಂಟು ಮಾಡಿದರೂ ಕೂಡ ನೀವು ನಮ್ಮ ವಿಷಯವಾಗಿ ಅಪ್ಪ ಕಾಳಜಿಯಿಂದಿರುವಂಥ ದೇವರು, ಪ್ರೀತಿಯಿಂದಿರುವಂಥ ದೇವರು, ಪುನಃ ನಮ್ಮ ಜೀವಿತವನ್ನು ರೂಪಿಸುವುದಕ್ಕೂ ಬಲಪಡಿಸುವುದಕ್ಕೂ ಆಶೀರ್ವದಿಸುವುದಕ್ಕೂ ಮನಸ್ಸುಳ್ಳಂಥ ದೇವರ ಪಾದನ ಅರಿತು ಈ ದಿವಸ ಪೂರ್ಣವಾಗಿ ಸಮರ್ಪಿಸುತ್ತಾ ಇದ್ದೇವೆ. ನಮ್ಮನ್ನ ಅಪ್ಪ ಕರಗಳಲ್ಲಿ ತೆಗೆದುಕೊಂಡು ರೂಪಿಸು. ವಿಶೇಷವಾಗಿ ಅಪ್ಪ ನಿನಗೆ ಉಪಯೋಗವಾಗುವಂಥ, ನಿನಗೆ ಅಪ್ಪ ಸಂತೋಷವನ್ನುಂಟು ಮಾಡುವಂಥ ಪಾತ್ರೆಗಳಾಗಿ ಬಳಸಿಕೋ ಕರ್ತನೆ. ಎಲ್ಲ ಕೊರತೆಗಳನ್ನು ನೀಗಿಸು. ಲೌಕಿಕವಾದ ವ್ಯಾಮೋಹಗಳು, ಪಾಪದ ಹೋರಾಟಗಳು, ಸೈತಾನ ಸಕಲ ಕುಯುಕ್ತಿಗಳು ನೀಗಿ ಹೋಗಲಿ. ಯೇಸುವಿನ ನಾಮದಲ್ಲಿ ಜೀವಿತಗಳಲ್ಲಿ ಜಯ ಉಂಟಾಗಲಿ ಅಪ್ಪ ತಂದೆಯೇ. ನೀನು ಆತಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ನಮ್ಮ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.